ಉಡುಪಿಯಲ್ಲಿ ಪ್ರವೀಣ್ ಚೌಗ್ಲೆ ನಾಲ್ವರು ಮುಸ್ಲಿಮರನ್ನ ಕೊಂದ್ರೆ ಆತ ಸೈಕೋಪಾತ್, ಅದು ಪ್ರೇಮ ವೈಫಲ್ಯದ ಕೃತ್ಯ ಅಂತೆ. ಆದರೆ ಹುಬ್ಬಳ್ಳಿಯಲ್ಲಿ ಫಯಾಜ್ ಎಂಬ ಸೈಕೋಪಾತ್ ಒಬ್ಬ ಹಿಂದೂ ಧರ್ಮದ ವಿದ್ಯಾರ್ಥಿನಿಯನ್ನ ಕೊಂದ್ರೆ ಆತ ಜಿಹಾದಿ ಅಂತೆ. ಆತನ ಕೃತ್ಯ ಲವ್ ಜಿಹಾದ್ ಆಗತ್ತೆ. ಇದು ಮಾನಗೆಟ್ಟ Kannada ದ ಬಹುತೇಕ ಸುದ್ದಿವಾಹಿನಿಗಳ ಭಯಂಕರ ವರಸೆ. ಪ್ರವೀಣ್ ಚೌಗಲೆ ಉಡುಪಿಯಲ್ಲಿ ಮೂವರು ಮಹಿಳೆಯರನ್ನ ಇರಿದು ಇರಿದು ಕೊಂದಾಗ ಅದಕ್ಕೆ ಲವ್ ಗಿವು ಅಂತ ಏನೇನೋ ಬಣ್ಣ ಕಟ್ಟಿ ಪ್ರಕರಣವನ್ನ ಥಂಡ ಮಾಡಲು ನೋಡಿದ್ದ ಮಾರಿಕೊಂಡ ಮಾಧ್ಯಮಗಳು ಈಗ ಹುಬ್ಬಳ್ಳಿಯ ಫಯಾಜ್ ಎಂಬಾತ ತನ್ನ ಸಹಪಾಠಿ ನೇಹಾಳನ್ನ ಕೊಂದಾಗ ಅದಕ್ಕೆ ಕೋಮು ಬಣ್ಣ ಕೊಟ್ಟು ಪ್ರಚೋದನೆ ಮಾಡ್ತಾ ಇದೆ. ಯಾಕಂದ್ರೆ ಇದು ಚುನಾವಣೆಯ ಸಮಯ, ಅವರ ಬೇಳೆ ಬೇಯಬೇಕಲ್ಲ, ಅದಕ್ಕೆ ಒಂದು ಅಪರಾಧ ಕೃತ್ಯವನ್ನ ಬಳಸಿಕೊಂಡು ಅದಕ್ಕೆ ಕೋಮು ಬಣ್ಣ ಹಚ್ಚಿ ಪ್ರಚೋದನೆ ಮಾಡಿ ಸಮಾಜದ ಶಾಂತಿ ಸ್ವಾಸ್ಥ್ಯ ಹಾಳು ಮಾಡಿ ಅದರಿಂದ ರಾಜಕೀಯ ಲಾಭ ಹೇಗೆ ಪಡೆಯುವುದು ಎಂದು ಲೆಕ್ಕಾಚಾರ ಹಾಕಿದೆ. ನೋ ಡೌಟ್, ಹುಬ್ಬಳ್ಳಿಯಲ್ಲಿ BJP ಗೆ ಲಾಭ ಮಾಡಿಕೊಡುವ ಉದ್ದೇಶದಿಂದಲೇ ಒಂದು ಕಾಲೇಜಿನಲ್ಲಿ ನಡೆದ ಅಪರಾಧ ಕೃತ್ಯಗಳನ್ನು ಬಳಸಿಕೊಳ್ತಾ ಇದ್ದಾರೆ. ಧಾರವಾಡ ಕ್ಷೇತ್ರದಲ್ಲಿ ಈ ಸಲ BJP ಯ ಬುಡ ಅಲ್ಲಾಡ್ತಾ ಇದೆ. BJP ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ವಿರುದ್ಧ ದಿಂಗಾಲೇಶ್ವರ ಸ್ವಾಮೀಜಿ ಸ್ಪರ್ಧೆ ಮಾಡ್ತಿರೋದರಿಂದ BJP ಗೆ ಸೋಲಿನ ಭಯ ಕಾಡ್ತಾ ಇದೆ. ಹೀಗಾಗಿ ಕೋಮು ಧ್ರುವೀಕರಣ ಮಾಡೋದಕ್ಕೋಸ್ಕರ ಒಂದು ಹಿಂಸಾ ಕೃತ್ಯವನ್ನ, ಒಂದು ಅಪರಾಧ ಕೃತ್ಯವನ್ನ ಇಲ್ಲಿ ರಾಜಕೀಯ ದಾಳವಾಗಿ ಬಳಸಲಾಗ್ತಾ ಇದೆ. ಅದಕ್ಕಾಗಿಯೇ ಜೋಶಿ ಅವರು ರಾತ್ರೋರಾತ್ರಿ ಕೊಲೆಯಾದ ವಿದ್ಯಾರ್ಥಿನಿಯ ಮನೆಗೆ ಬಂದು Congress ಕಾರ್ಪೊರೇಟರ್ ಅನ್ನ ಅಪ್ಪಿಕೊಂಡು ಪೋಸ್ಟ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಅದೆಷ್ಟೋ ಕೊಲೆ ಪಾತಕ ನಡೆದಿದೆ, ಹುಬ್ಬಳ್ಳಿಯಲ್ಲೂ ತುಂಬಾ ಕೊಲೆ ನಡೆದಿದೆ. ಆದರೆ ಯಾವತ್ತೂ ಜೋಶಿ ಅವರು ಕೊಲೆಯಾದವರ ಮನೆ ಕಡೆ ತಲೆ ಹಾಕಿರಲಿಲ್ಲ. ಆದರೆ ಹುಬ್ಬಳ್ಳಿಯ ವಿದ್ಯಾರ್ಥಿನಿಯ ಮನೆಗೆ ಓಡೋಡಿ ಬಂದಿದ್ದಾರೆ. ಯಾಕಂದ್ರೆ ಜೋಶಿಯವರ ರಾಜಕೀಯ ನೆಲೆ ಅಲ್ಲಾಡ್ತಾ ಇದೆ. ಅದನ್ನ ಉಳಿಸಿಕೊಳ್ಳಲು ಅವರು ಈ ಕೊಲೆಯನ್ನೇ ಗುರಾಣಿ ಮಾಡಿಕೊಂಡಂತಿದೆ. ಅದೇ ಕಾರಣಕ್ಕೆ ನೇಹಾಳ ಕೊಲೆ ಪ್ರಕರಣವನ್ನ ಹಿಡಿದುಕೊಂಡು ಇಷ್ಟೊಂದು ರಾದ್ಧಾಂತ ಮಾಡಲಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಏನು ಕೊಲೆ ಕೃತ್ಯ ನಡೆದಿದೆಯೋ ಅದು ನಿಜಕ್ಕೂ ಘೋರ, ಅಮಾನವೀಯ. ನೇಹಾ ಹಿರೇಮಠಲನ್ನ ಕೊಲೆ ಮಾಡಿರುವ ಪಾಪಿ ಫಯಾಜ್ ಈ ಭೂಮಿ ಮೇಲೆ ಮನುಷ್ಯರ ನಡುವೆ ಬದುಕಲು ಯೋಗ್ಯನೇ ಅಲ್ಲ. ಇಂತಹ ಹಿಂಸಾಕೃತ್ಯಗಳನ್ನ ಒಪ್ಪಿಕೊಳ್ಳೋದು ಬಿಡಿ, ಕಲ್ಪನೆ ಮಾಡಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ಫಯಾಜ್ ಏನು ಮಾಡಿದಾನೋ ಅದು ಮಾನವೀಯತೆಯ ಮೇಲಾದ ದಾಳಿ ಅಂತಲೇ ನಾವು ಹೇಳ್ತೇವೆ. ಹುಬ್ಬಳ್ಳಿಯ ಮುಸ್ಲಿಮರು ಮಾತ್ರವಲ್ಲ, ಇಡೀ ರಾಜ್ಯದ ಮುಸ್ಲಿಮರು ಈ ಬರ್ಬರ ಬೀಭತ್ಸ ಕೃತ್ಯವನ್ನ ಖಂಡಿಸಿದ್ದಾರೆ. ಫಯಾಜ್ಗೆ ತಕ್ಕ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದ್ದಾರೆ. ಹುಬ್ಬಳ್ಳಿಯ ಅಂಜುಮಾನ್ ಕೂಡ ಈ ಕೃತ್ಯವನ್ನ ಖಂಡಿಸಿ ಆರೋಪಿ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಹೀಗೆ ಇಡೀ ಮುಸ್ಲಿಂ ಸಮುದಾಯವೇ ಫಯಾಜ್ನ ಕೃತ್ಯದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದೆ.
ಇಲ್ಲಿ ಹಿಂದೂ ಮುಸ್ಲಿಂ ಎಂಬ ವಿಷಯವೇ ಇಲ್ಲ. ಇದು ಹಿಂದೂ ಮುಸ್ಲಿಂ ಎಂಬ ನೆಲೆಯಲ್ಲಿ ಚರ್ಚೆಯಾಗಬೇಕಾದ ವಿಷಯವೂ ಅಲ್ಲ. ಆದರೆ ಸಂಘ ಪರಿವಾರ, BJP ಮತ್ತು ಅವರು ಸಾಕಿಕೊಂಡಿರುವ ಮಾಧ್ಯಮಗಳು ಹಿಂದೂ ಮುಸ್ಲಿಂ ಮಾಡಿ ಬೆಂಕಿ ಹಚ್ಚೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ, ಪ್ರವೀಣ್ ಚೌಗ್ಲೆ ಮೂವರು ಮುಸ್ಲಿಂ ಮಹಿಳೆಯರನ್ನ ಕೊಂದಾಗ ಈ ಮಾಧ್ಯಮಗಳ ಟೈಟಲ್ಗಳಲ್ಲಿ, ಬ್ರೇಕಿಂಗ್ ನ್ಯೂಸ್ಗಳಲ್ಲಿ, ಇವರ ಡಿಬೇಟ್ಗಳಲ್ಲಿ ಹಿಂದೂ ಮುಸ್ಲಿಂ ಅಂತ ಇರಲಿಲ್ಲ. ಕೆಲ ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಪ್ರದೀಪ್ ಎಂಬಾತ ಮೈಸೂರಿನ ಮುಸ್ಲಿಂ ಯುವತಿ ರುಕ್ಸಾನಾ ಎಂಬವಳನ್ನ ಕೊಂದು ಸುಟ್ಟು ಹಾಕಿದ್ದ. ಆಗ್ಲೂ ಈ ಸುದ್ದಿವಾಹಿನಿಗಳಲ್ಲಿ ಹಿಂದೂ ಮುಸ್ಲಿಂ ಅಂತ ಇರಲಿಲ್ಲ. ಆದರೆ ಹುಬ್ಬಳ್ಳಿಯ ನೇಹಾಳ ಕೊಲೆಯನ್ನ ಇವರು ಹಿಂದೂ ಮುಸ್ಲಿಂ ಮಾಡಿದ್ದಾರೆ. ಕೊಂದವರು ಹಿಂದೂಗಳಾಗಿ ಕೊಲೆಯಾದವರು ಮುಸ್ಲಿಮರಾದ್ರೆ ಅಲ್ಲಿ ಹಿಂದೂ ಮುಸ್ಲಿಂ ಅಂತ ಬರಲ್ಲ. ಅದೇ ಕೊಂದವರು ಮುಸ್ಲಿಂ, ಕೊಲೆಯಾದವರು ಹಿಂದೂ ಆದ್ರೆ ಇವರು ಹಿಂದೂ ಮುಸ್ಲಿಂ ಅಂತ ಮಾಡ್ತಾರೆ. ಪ್ರವೀಣ್ ಚೌಗಲೆ ಉಡುಪಿಯಲ್ಲಿ ಮೂವರು ಮುಸ್ಲಿಂ ಮಹಿಳೆಯರನ್ನ ಕೊಂದಾಗ ಯಾವ ಮುಸ್ಲಿಮರು ಅದನ್ನ ಹಿಂದೂ ಮುಸ್ಲಿಂ ಅಂತ ಮಾಡಿರಲಿಲ್ಲ. ಅವತ್ತು ಉಡುಪಿಯಲ್ಲಿ ಸಭೆ ನಡೆಸಿದ್ದ ಮುಸ್ಲಿಂ ಮುಖಂಡರು ಚೌಗಲೆಯ ಕೊಲೆ ಪ್ರಕರಣಕ್ಕೂ ಹಿಂದೂಗಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅಂದಿದ್ರು. ಆ ಕೊಲೆ ಪಾತಕಕ್ಕೆ ಪ್ರವೀಣ್ ಚೌಗಲೆ ಒಬ್ಬನೇ ಹೊಣೆಯ ಹೊರತು ಹಿಂದೂ ಸಮುದಾಯ ಹೊಣೆಯಾಗಲ್ಲ ಅಂತ ಘೋಷಿಸಿದ್ರು. ಮೂವರು ಮುಸ್ಲಿಂ ಮಹಿಳೆಯರ ಹತ್ಯಾಕಾಂಡವನ್ನ ಕೋಮ ಬಣ್ಣದಲ್ಲಿ ನೋಡಬಾರದು ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ಶಾಂತಿ ನೆಲೆಸಿತು, ಅಪನಂಬಿಕೆ ದೂರವಾಯಿತು. ಹಿಂದೂ ಮುಸ್ಲಿಮರು ಒಂದಾಗಿ ಚೌಗಲೆಯ ಕೃತ್ಯವನ್ನ ಖಂಡಿಸಿದ್ರು, ಕಠಿಣ ಕ್ರಮಕ್ಕೆ ಒತ್ತಾಯಿಸಿದ್ರು. ಪ್ರದೀಪ್ ರುಕ್ಸಾನಾಳನ್ನು ಕೊಂದಾಗ್ಲೂ ಮುಸ್ಲಿಮರು ಹಿಂದೂ ಮುಸ್ಲಿಂ ಅಂತ ಮಾಡಿರಲಿಲ್ಲ. ಯಾಕಂದ್ರೆ ಅದು ಹಿಂದೂ ಮುಸ್ಲಿಂ ಎಂಬ ಕಾರಣಕ್ಕೆ ನಡೆದ ಅಪರಾಧ ಅಲ್ಲ. ಅಪರಾಧಗಳನ್ನ ಅಪರಾಧಗಳಾಗಿ ನೋಡಬೇಕು, ಹಿಂಸೆಯನ್ನ ಹಿಂಸೆ ರೂಪದಲ್ಲಿ ನೋಡಬೇಕು, ಅದನ್ನ ಕೋಮು ಬಣ್ಣದಲ್ಲಿ ನೋಡಲೇಬಾರದು. ಆದರೆ ಹುಬ್ಬಳ್ಳಿಯ ಕೊಲೆ ಕೃತ್ಯವನ್ನ ಹಿಂದೂ ಮುಸ್ಲಿಂ ಕನ್ನಡಕದಲ್ಲಿ ನೋಡಲಾಗ್ತಾ ಇದೆ. ಅದಕ್ಕೆ ಕಾರಣ ರಾಜಕಾರಣ. ಚುನಾವಣೆಗೆ ಒಂದು ವಾರ ಇರೋದಲ್ವ, ಮೊದಲೇ ಇಲ್ಲಿ BJP ಯ ಬುಡ ಅಲ್ಲಾಡ್ತಾ ಇದೆ. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಲಾಭ ಮಾಡಿಕೊಂಡು ಹೆಚ್ಚು ಸೀಟ್ ಪಡೆಯಬೇಕು ಅನ್ನೋ ಯೋಚನೆ ಅವರಲ್ಲಿದೆ. BJP ನಾಯಕರು ಹೇಳ್ತಾರೆ ಕರ್ನಾಟಕದಲ್ಲಿ ಹಿಂದೂಗಳ ಜೀವಕ್ಕೆ ರಕ್ಷಣೆ ಇಲ್ಲ ಅಂತ. ಹಾಗಿದ್ರೆ ಮುಸ್ಲಿಮರ ಜೀವಕ್ಕೂ ರಕ್ಷಣೆ ಇಲ್ವಾ? ಪ್ರವೀಣ್ ಚೌಗಲೆ ಮೂವರು ಮುಸ್ಲಿಮರನ್ನ ಕೊಂದನಲ್ಲ, ಅದನ್ನ ಈ BJP ಯವರು ಮುಸ್ಲಿಮರಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಾರ. ಜಿಹಾದಿ ಮಾನಸಿಕತೆ ಕೇರಳದಿಂದ ಕರ್ನಾಟಕಕ್ಕೂ ವ್ಯಾಪಿಸಿದೆ ಎಂದು ಸಿಟಿ ರವಿ ಹೇಳಿದ್ದಾರೆ. ಹಾಗಿದ್ರೆ ಪ್ರವೀಣ್ ಚೌಗಲೆಯ ಮಾನಸಿಕತೆ ಎಲ್ಲಿಂದ ಬಂದು ವ್ಯಾಪಿಸಿದ್ದು ಅಂತ ಹೇಳ್ತೀರಿ? ಅದು ನಾಗಾಪುರದಿಂದ ಬಂದಿರೋ ಮಾನಸಿಕತೆಯೋ ಅಥವಾ ನಿಮ್ಮ ಚಿಕ್ಕಮಗಳೂರಿನಿಂದ ಬಂದು ವ್ಯಾಪಿಸಿದ್ದು? ರೇಣುಕಾಚಾರ್ಯ ಹೇಳ್ತಾರೆ ಲವ್ ಜಿಹಾದ್ ಅಂತ. ಹಾಗಿದ್ರೆ ನಿಮ್ದು ಯಾವ ಜಿಹಾದ್ ರೇಣುಕಾಚಾರ್ಯ ಅವರೇ? ನರ್ಸ್ ಜಿಹಾದ? ಇನ್ನು ಪ್ರಮೋದ್ ಮುತಾಲಿಕ್ ಅವರು ಹೇಳ್ತಾರೆ ಆರೋಪಿಯನ್ನ ಎನ್ಕೌಂಟರ್ ಮಾಡಿ, ಆತನ ಮನೆಯನ್ನ ನೆಲಸಮ ಮಾಡಿ ಅಂತ. ಯಾಕೆ ಮುತಾಲಿಕ್ರೆ ಪ್ರವೀಣ್ ಚೌಗಲೆಯನ್ನ ಎನ್ಕೌಂಟರ್ ಮಾಡಬಾರ್ದು? ಯಾಕೆ ಬೆಂಗಳೂರಿನ ಪ್ರದೀಪನನ್ನ ಎನ್ಕೌಂಟರ್ ಮಾಡಬಾರ್ದು? ಯಾಕೆ ಅವರಿಬ್ಬರ ಮನೆಗಳಿಗೆ ಬುಲ್ಡೋಸರ್ ತಂದು ನೆಲಸಮ ಮಾಡಬಾರ್ದು?
ಮುತಾಲಿಕ್ ಹೇಳಿದಂತೆ ಫಯಾಜ್ನನ್ನ ಎನ್ಕೌಂಟರ್ ಮಾಡೋದಿದ್ರೆ ಅದಕ್ಕೂ ಮುಂಚೆ ಪ್ರವೀಣ್ ಚೌಗಲೆಯನ್ನು ಎನ್ಕೌಂಟರ್ ಮಾಡಬೇಕಲ್ಲ. ಹುಬ್ಬಳ್ಳಿಯಲ್ಲಿ ಏನು ನಡೆದಿದೆಯೋ ಅದಕ್ಕಿಂತ ದೊಡ್ಡ ಕೃತ್ಯ ಉಡುಪಿಯಲ್ಲಿ ನಡೆದಿತ್ತು. ಇವೆರಡು ಪ್ರತ್ಯೇಕ ಘಟನೆಯಾಗಿದ್ದರೂ ಅಲ್ಲಿರೋದು ಕೇವಲ ಹಿಂಸೆ ಅಷ್ಟೇ. ಎರಡೂ ಕೊಲೆ ಪ್ರಕರಣಗಳು ಹಿಂಸೆ ಹೊರತು ಅದು ಕೋಮು ಹಿಂಸೆ ಅಲ್ಲ. ಆದರೆ ಅದಕ್ಕೆ ಕೋಮು ಬಣ್ಣ ನೀಡಲಾಗ್ತಾ ಇದೆ. ವಿದ್ಯಾರ್ಥಿಗಳ ನಡುವೆ ಪ್ರೀತಿ ಪ್ರೇಮ ಅಂತ ಇರುವುದು ಸಹಜ, ಆದರೆ ಅದು ಕೊಲೆ ಕೃತ್ಯಗಳ ತನಕ ಹೋಗುತ್ತೆ ಎಂಬುದು ನಿಜಕ್ಕೂ ಆತಂಕದ ವಿಚಾರ. ಅದೇ ರೀತಿ ದುಡಿಯಲು ಹೋಗುವ ಹೆಣ್ಮಕ್ಕಳು ಪ್ರೀತಿಯ ಹೆಸರಲ್ಲಿ ಕೊಲೆಯಾಗ್ತಿರುವುದು ಕೂಡ ಆತಂಕದ ವಿಷಯವೇ. ಹೀಗೆ ಯಾಕೆ ಆಗ್ತಿದೆ, ಇದನ್ನ ಹೇಗೆ ತಡೀಬೇಕು ಅನ್ನೋ ಬಗ್ಗೆ ಒಂದು ಸಮಾಜವಾಗಿ ನಾವು ಯೋಚನೆ ಮಾಡಬೇಕು. ಅದು ಬಿಟ್ಟು ಇಂತಹ ವಿಚಾರದಲ್ಲಿ ಕೋಮು ಸಂಘರ್ಷ ನಡೆಸಿ ಸಮಾಜವನ್ನ ಮತ್ತಷ್ಟು ಹಾಳು ಮಾಡಬಾರದು. ಹುಬ್ಬಳ್ಳಿಯಲ್ಲಿ ನಡೆದ ಕೊಲೆ ಕೃತ್ಯಕ್ಕೆ ಇಂದಿನ ಜಗತ್ತು ಮತ್ತು ವ್ಯವಸ್ಥೆಯನ್ನ ನಾವು ಹೊಣೆ ಮಾಡಬೇಕೇ ಹೊರತು ಧರ್ಮವನ್ನ ಹೊಣೆ ಮಾಡೋದಲ್ಲ. ಇಲ್ಲಿ ಅಪರಾಧ ಕೃತ್ಯಗಳು ನಡೆದಾಗ ಅದಕ್ಕೆ ಕೋಮು ಬಣ್ಣ ಹಚ್ಚೋದು ಯಾರು ಗೊತ್ತಾ? ಗುಜರಾತಿನಲ್ಲಿ ಬಿಲ್ಕೀಸ್ ಬಾನು ಮುಸ್ಲಿಂ ಎಂಬ ಕಾರಣಕ್ಕೆ ಆಕೆಯನ್ನ ಅತ್ಯಾಚಾರ ಮಾಡಿ ಆಕೆಯ ಕುಟುಂಬವನ್ನ ಕೊಂದು ಬಿಸಾಡಿದವರ ಸಿದ್ಧಾಂತಿಗಳು ಇದ್ದಾರಲ್ಲ, ಅವರೇ ಇಲ್ಲಿ ಅಪರಾಧ ಕೃತ್ಯಗಳಲ್ಲಿ ಧರ್ಮ ಹುಡುಕೋದು. ಆ ವರ್ಗದ ಜನರು ಧರ್ಮದ ಆಧಾರದಲ್ಲಿಯೇ ಹಿಂಸೆಯನ್ನ ಪ್ರಚೋದನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಅಪರಾಧಗಳಲ್ಲಿ ಧರ್ಮವನ್ನು ಅವರೇ ಹುಡುಕ್ತಾರೆ. ಅವರ ಬಗ್ಗೆ ಈ ಸಮಾಜ, ಸಮುದಾಯಗಳು ಎಚ್ಚರದಿಂದ ಇರಬೇಕು.